ಹಾಂ, ನೋಡಿ, ನಾವಿವತ್ತು ಗೇರಣ್ಣು ಕೊಯ್ಲಿಕ್ಕೆ ಬಂದಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಹಣ್ಣಾಗಿದೆ. ವಾವ್. ಬಿತ್ತು. ಹಾಂ.
ಕೊಯ್ತಾ ಇದೆಯಾ? ಇಲ್ಲಿ ಸುಮಾರಿದೆ ನೋಡಮ್ಮ. ಹೌದಾ ಅಮ್ಮ? ನೋಡಿ, ಸಿಕ್ಕಿದೆ ನಮಗೆ ನೋಡಿ.
ಬಿತ್ತು ಮತ್ತೊಂದು.
ಇಲ್ಲಿ ನೋಡಿ, ಇನ್ನೊಂದು ಬಿದ್ದಿದೆ. ಅಮ್ಮ, ಹುಷಾರಿ.
ಮಗ, ಅಲ್ಲಿ ತಡಿ, ಕೊಯ್ಲಾ?
ಹಾ, ಕೊಯ್ಯಮ್ಮ. ಹುಷಾರಿ ಅಮ್ಮ, ಹುಷಾರಿ.
ಬಿತ್ತು ನೋಡು ಮಗನೇ.
ಬಿತ್ತ? ಹಾ ಹಾ, ಬಿತ್ತು ಬಿತ್ತು.
ನಿಧಾನ. ಐ, ಕೈಗೆ ಸಿಗತ್ತಾ? ತಡಿ ತಡಿ ತಡಿ, ತೋರ್ಸು. ಓ ಹಾಂ. ಸ್ನೇಹಿತರೆ, ಗೇರಹಣ್ಣಲ್ಲಿರುವಂತಹ ಕಾಪರ್, ಕ್ಯಾಲ್ಸಿಯಂ ಅಂಶಗಳು ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆಯನ್ನು ನಿಯಂತ್ರಣ ಮಾಡುತ್ತೆ. ಹಾಗೆ ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಮುಖ್ಯವಾದ ಕೊಬ್ಬಿನಾಮ್ಲಗಳ ಉತ್ಪಾದನೆಯನ್ನು ಕೂಡ ಹೆಚ್ಚಿಸುತ್ತೆ. ವಿಟಮಿನ್ಗಳು ಹೃದಯ ಬಡಿತ ಸಮತೋಲನದಲ್ಲಿರಿಸಿ ರಕ್ತದೊತ್ತಡ ನಿಯಂತ್ರಿಸುವುದಲ್ಲದೆ ಇದರಲ್ಲಿರುವ ನೀರಿನ ಅಂಶ ದೇಹದ ನಿರ್ಜಲೀಕರಣವನ್ನು ಕೂಡ ತಡೀತದೆ. ಸ್ನೇಹಿತರೆ, ಇದನ್ನು ನಾವು ಹಾಗೆ ಕೂಡ ತಿನ್ಬೋದು, ಜ್ಯೂಸ್ ಮಾಡಿ ಕೂಡ ಕುಡಿಬೋದು. ಧನ್ಯವಾದಗಳು.